ಜಿಲ್ಲಾ ಬಿಜೆಪಿಯ ಸಾಮಾಜಿಕ ಜಾಲತಾಣದ ಸದಸ್ಯರೊಬ್ಬರ ಮನೆಗೆ ತಂಡವೊಂದು ದಾಳಿ ನಡೆಸಿ ದಾಂಧಲೆ ನಡೆಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ತಾರಿಗುಡ್ಡದಲ್ಲಿ ನಡೆದಿದೆ. ಈ ಕುರಿತಂತೆ ಪುತ್ತೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಬಿಜೆಪಿಯ ಸಾಮಾಜಿಕ ಜಾಲತಾಣದ ಸದಸ್ಯ ಜಯಾನಂದ್ ಕೆ ಅವರ ಮನೆಗೆ ಪುತ್ತೂರು ಶಾಸಕ ಅಶೋಕ್ ರೈ ಬೆಂಬಲಿಗರು ಎನ್ನಲಾದ ಪ್ರಜ್ವಲ್ ರೈ ಹಾಗೂ ಅವರ ತಂಡ ಕಾಂಗ್ರೆಸ್ ಸರ್ಕಾರದ ಅನುದಾನಕ್ಕೆ ಸಂಬಂಧಿಸಿದಂತೆ ಬ್ಯಾನರ್ ಒಂದನ್ನು ಹಿಡಿದು ಮನೆಗೆ ನುಗ್ಗಿ ಜೀವ ಬೆದರಿಕೆ ಹಾಕಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪುತ್ತೂರು ಶಾಸಕ ಅಶೋಕ್ ರೈ ಅವರ ಅನುದಾನ ಹಂಚಿಕೆ ವಿಚಾರದಲ್ಲಿ ನಡೆದ ಕಿರಿಕ್ ಈ ಘಟನೆಗೆ ಕಾರಣ ಎಂದು ಹೇಳಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪುತ್ತೂರು ಶಾಸಕರು ಅತಿ ಹೆಚ್ಚು ಅನುದಾನ ತಂದಿದ್ದಾರೆ ಅನ್ನೋ ಕುರಿತು ಸ್ಪಷ್ಟನೆ ನೀಡುವಂತೆ ಬಿಜೆಪಿ ಕಾರ್ಯಕರ್ತರು ಪೋಸ್ಟ್ ಹಾಕಿದ್ದಾರೆ. ಇದೇ ವಿಚಾರಕ್ಕೆ ಬಿಜೆಪಿಯ ಜಯಾನಂದ್ ಅವರ ಮನೆಗೆ ನುಗ್ಗಿ ಚೆಂಡೆ ವಾಲಗದ ಮೂಲಕ ಕಾಂಗ್ರೆಸ್ನ ಅನುದಾನದ ಬ್ಯಾನರ್ ಹಿಡಿದು ನುಗ್ಗಿದೆ. ಅಲ್ಲದೆ ಅಲ್ಲಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಜೀವ ಬೆದರಿಕೆ ಕೂಡ ಹಾಕಲಾಗಿದೆ ಎಂದು ಪೊಲೀಸ್ಗೆ ನೀಡಿದ ದೂರಿನಲ್ಲಿ ತಿಳಿಸಲಾಗಿದೆ. ಈ ಘಟನೆ ಬಗ್ಗೆ ಪುತ್ತೂರು ನಗರ ಬಿಜೆಪಿ ಘಟಕ ಖಂಡನೆ ವ್ಯಕ್ತಪಡಿಸಿದ್ದು, ಅಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರು ಅನುದಾನದ ಬ್ಯಾನರ್ ಹಿಡಿದು ನೀತಿ ಸಂಹಿತೆ ಉಲ್ಲಂಘಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಓಯ್ ಇಂದೇ ಓಯ್ ಓ ಓ ಅಣ್ಣ ಇಲ್ಲಡ ಬರ್ತದ ಆಯ್ತಾ ನಿಗಲ ಆಯ್ತಾ ನಿಗಲ ಗೋಡೆಗೆ ಇದೀಗ ಫೇಸ್ಬುಕ್ ಅಲ್ಲೇ ಪಾತಿರ್ಲ ಮಾರೆ ಮೂಲ ಆಯ್ತಾ ನಿಗ್ಲೇಗೆ ಅಧಿಕ ಬಸಂಗ ಪಾತೇರ ಹೊಡ್ಚಿ ಮೂಲ ಬರ್ತದೆ ಗೊತ್ತಾಗತ್ತಾ? ಹಾ ನಮ್ಮ ಇದೇ ಕತ್ತಿ ಒಂದು ಒಲಿಯವರ ಏನು ಮಾರ್ಲೆ ಆಗ್ಲ ಅಂತ ಆಗ್ಲ.
ಈ ದಿನ ಪುತ್ತೂರು ತಾರಿಗುಡ್ಡೆ ಸಮೀಪ ಸಮೀಪದ ನಮ್ಮ ಬೂತ್ನ ಅಧ್ಯಕ್ಷ ಜಯಾನಂದ್ ಅವರ ಮನೆಗೆ ಸಂಜೆ ಸುಮಾರು ನಾಲ್ಕು ನಾಲ್ಕೂವರೆಯ ಸಮಯಕ್ಕೆ ಏಕಾಏಕಿ ಒಂದು ಗುಂಪು ಕಾಂಗ್ರೆಸ್ ಸರ್ಕಾರದ ಸಾಧನೆಗಳ ಬ್ಯಾನರನ್ನು ಹಿಡ್ಕೊಂಡು ಅಲ್ಲಿಂದ ಚೆಂಡೆಗಳನ್ನು ಬಾರಿಸುತ್ತಾ ಅವರ ಮನೆಗೆ ಅಕ್ರಮ ಪ್ರವೇಶ ಮಾಡಿ ಅವರ ವೃದ್ಧ ತಾಯಿ ಮತ್ತು ಅವರ ಹೆಂಡತಿ ಮಕ್ಕಳು ಇರುವ ಸಮಯದಲ್ಲಿ ಮನೆಗೆ ಅಕ್ರಮ ಪ್ರವೇಶ ಮಾಡಿ ಅವರಿಗೆ ದಾಂಧಲೆ ಎಬ್ಬಿಸಿ ಅವರಿಗೆ ಜೀವ ಬೆದರಿಕೆಯೊಡ್ಡಿ ಗಲಾಟೆ ಮಾಡಿ ನಮ್ಮ ಜಯಾನಂದ್ ಅವರಿಗೂ ಕೂಡ ಜೀವ ಬೆದರಿಕೆ ಒಡ್ಡಿರ್ತಾರೆ. ಈ ಪ್ರಕರಣವನ್ನು ನಾವು ಭಾರತೀಯ ಜನತಾ ಪಾರ್ಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಹಾಗಾಗಿ ನಾವೀಗ ಪುತ್ತೂರು ಟೌನ್ ಸ್ಟೇಷನಲ್ಲಿ ಜಯಾನಂದರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಮಗೆ ಇನ್ಸ್ಪೆಕ್ಟರ್ ಅವರು ಸರಿಯಾಗಿ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಕೂಡಲೇ ಇಂಥ ಅದು ಅಲ್ಲದೆ ಈಗ ಚುನಾವಣಾ ನೀತಿ ಸಂಹಿತೆ ಇರುವಂಥ ಕಾಲದಲ್ಲಿ ಬ್ಯಾನರನ್ನು ಪ್ರದರ್ಶಿಸುವುದು ಅದು ಕೂಡ ನೀತಿ ಸಂಹಿತೆಗೆ ಉಲ್ಲಂಘನೆ ಆಗಿರುತ್ತದೆ. ಹಾಗೆ ನಮ್ಮ ಕಾರ್ಯಕರ್ತನ ಮನೆಗೆ ಹೋಗಿ ಈ ರೀತಿಯಾಗಿ ದೌರ್ಜನ್ಯ ಎಸಗಿದ್ದನ್ನು ನಾವು ಖಂಡಿತ ಅದನ್ನು ಖಂಡಿಸ್ತೇವೆ. ಕಾನೂನು ಪ್ರಕಾರ ಅದಕ್ಕೆ ಯಾವುದೇ ಕ್ರಮವನ್ನು ಕೈಗೊಳ್ಳುವಲ್ಲಿ ನಾವೆಲ್ಲರೂ ಪಕ್ಷ ಅವರ ಜೊತೆ ನಿಲ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪಕ್ಷದಲ್ಲಿ ಅವರು ಏನಾಗಿದ್ದಾರೆ ಅವರು?
ನೂರ ಮೂವತ್ತೊಂಬತ್ತಲ್ಲ ನಮ್ಮ ಸೋ ಜಿಲ್ಲೆಯ ಸೋಷಿಯಲ್ ಮೀಡಿಯಾದ ಗ್ರೂಪಿನ ಸದಸ್ಯ ಆಗಿದ್ದಾರೆ ಹಾಗೂ ನಮ್ಮ ಬೂತ್ ಅಧ್ಯಕ್ಷ ಕೂಡ ಆಗಿದ್ದಾರೆ.
ಸೋಷಿಯಲ್ ಮೀಡಿಯಾ ಯಾವ ವಲಯದ ಬೂತ್ ಅಧ್ಯಕ್ಷ?
ಬೂತ್ ನೂರ ಮೂವತ್ತ ಒಂಬತ್ತಲ್ಲ, ಈಗ ನೂರ ಮೂವತ್ತೊಂಬತ್ತು ಬೂತಿನ ಅಧ್ಯಕ್ಷರಾಗಿದ್ದಾರೆ ಜಯಾನಂದ್.
ಎಸ್, ಹೇಳಿ ಏನಾಯಿತು?
ನಾನು ದಕ್ಷಿಣ ಕನ್ನಡ ಜಿಲ್ಲಾ ಸಾಮಾಜಿಕ ಜ ಜಾಲತಾಣ ನಿರ್ವಹಣಾ ತಂಡದಲ್ಲಿ ಒಂದು ಓರ್ವ ಸದಸ್ಯನಾಗಿದ್ದೆ. ಇವತ್ತು ಬೆಳಿಗ್ಗೆ ಸಾರಿ ಇವತ್ತು ಸಂಜೆ ನಾಲ್ಕರಿಂದ ನಾಲ್ಕೂವರೆಯಿಂದ ಐದು ಗಂಟೆಯ ಒಳಗಡೆ ಒಂದಿಷ್ಟು ಜನ ನಮ್ಮ ನನ್ನ ಮನೆಗೆ ಅಕ್ರಮ ಪ್ರವೇಶಗೈದು ಜೀವ ಬೆದರಿಕೆ ಒಡ್ಡಿದ್ದಾರೆ. ಆ ಆ ಪ್ರಕಾರವಾಗಿ ನಾನು ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಿಸಿದ್ದೇನೆ.
ಯಾವ ಕಾರಣಕ್ಕೆ ಕೊಟ್ಟಿರುವಂಥದ್ದು ಜೀವ ಬೆದರಿಕೆ? ಏನು ವಿಷಯ ಏನು?
ಯಾವ ಅದು ಫೇ ಬಿ ಜೆ ಪಿ ಪರ ಬರೀತಿದ್ದೇನೆ ಅನ್ನುವ ಉದ್ದೇಶಕ್ಕೆ ಅಷ್ಟೇ.
ಹ್ಞೂ
ಎಲ್ಲ ಅವ್ಯಾಚ ಸ್ವಲ್ಪ ಅವ್ಯಾಚ ನೀನು ಬ ಫೇಸ್ಬುಕ್ ಇದು ಫೇಸ್ಬುಕ್ಕಲ್ಲಿ ಬಾರಿ ಬರೀತೀಯಾ, ಬಾರಿ ಪ್ರಶ್ನೆ ಮಾಡ್ತೀಯಾ, ಈ ಥರ ಎಲ್ಲ ಬ ಈ ಈ ಥರ ಕೆಲವು ಪ್ರಶ್ನೆಗಳನ್ನು ಎತ್ತಿ ಎತ್ತಿಕೊಂಡು ನನ್ನ ಮೇಲೆ ವೈಯಕ್ತಿಕವಾಗಿ ದಾಳಿ ಮಾ ವೈಯಕ್ತಿಕವಾಗಿ ದಾಳಿ ಮಾಡಿದ್ದಾರೆ.
ಯಾರು ಯಾರು ಯಾರಂತ ಏನಾದ್ರು ಗೊತ್ತಾ?
ಆ ಒಬ್ಬರದ್ದು ಮಾತ್ರ ಪರಿಚಯ ಇದೆ, ಯಾಕೆಂದರೆ ಈ ಒಂದೇ ಕೂಡ ಒಬ್ಬರದ್ದು ಪರಿಚಯ ಇದೆ ಅದರಲ್ಲಿ. ಪ್ರ ಪ್ರಜ್ವಲ್ ರೈ ಏನೋ ಎಂದು ಹೆಸರಿನವರು, ಫೇಸ್ಬುಕ್ ಮೂಲಕ ಪರಿಚಯ ಅಷ್ಟೇ.
ಸಂಘಟನೆಯಲ್ಲಿ ಇದ್ದಾರೆ ಅವರು ಮತ್ತೆ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೆ. ವೈಯಕ್ತಿಕ ಪರಿಚಯ ನನಗಿಲ್ಲ ಯಾರ್ದು, ಫೇಸ್ಬುಕ್ ಮುಖಾಂತರ ಮಾತ್ರ ಪರಿಚಯ ಇರೋದು, ಯಾರು ಅಂತ ಗೊತ್ತಿಲ್ಲ.
ಬಟ್ ಯಾರಂತ ಗೊತ್ತಿಲ್ಲ ಅಷ್ಟೇ.
ಹೆಸರು ಮಾತ್ರ ಒಂದು ಹೆಸರು ಮಾತ್ರ ಗೊತ್ತುಂಟು.
ಅವರು ಹೇಗೆ ಇದು ಬಂದದ್ದು ಹೇಗೆ ಅದು?
ಹಾಂ, ನನ್ನ ಮನೆಗೆ ಈ ಸಿಂಗಾರಿ ಮೇಳದೊಂದಿಗೆ ಈ ಚಂಡೆ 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 ಹೊಡೆದುಕೊಂಡು ಇವತ್ತು ಮಧ್ಯಾಹ್ನ ಸಂಜೆ ನಾ ನಾಲ್ಕು ನಾಲ್ಕೂವರೆಯಿಂದ ನಾಲ್ಕು ಸಾರಿ ನಾಲ್ಕೂವರೆ ಐದು ಗಂಟೆ ಒಳಗೆ ಬಂದು ನನ್ನ ಕಂಪೌಂಡ್ನೊಳಗೆ ಬಂದು, ನೀನು ಬಿ ಜೆ ಪಿ ಬಗ್ಗೆ ಭಾರಿ ಬರೀತೀಯ, ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆ್ಯಕ್ಟಿವ್ ಇದ್ದೀಯಾ, ಈ ಥರ ಎಲ್ಲ ನಿಂದನೆ ಮಾಡಿ ಅವ್ಯಾಚ ಶಬ್ದಗಳಿಂದ ಬೈದು ನನ್ನನ್ನು ಇನ್ನು ಮುಂದೆ ಬರೆದರೆ ಜಾಗ್ರತೆ ಅನ್ನುವ ಅನ್ನುವ ಅರ್ಥದಲ್ಲಿ ಕೂಡ ಬೆದರಿಕೆ ಹಾಕಿ ಹೋಗಿದ್ದಾರೆ.